ಇಂದು ಶಾಸಕರಾದ ಎಚ್ ಡಿ ತಮ್ಮಯ್ಯನವರು ಸಾವಿರದ ನಾಲ್ಕುನೂರ ಮೂರು ಲಕ್ಷ ರು ವೆಚ್ಚದಲ್ಲಿ ಕ್ಷೇತ್ರದ ವಿವಿಧ ರಸ್ತೆಗಳ ಅಭಿವೃದ್ಧಿ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ಕ್ಷೇತ್ರದ ಬಿಎಸ್ ರಸ್ತೆಯಿಂದ ಜೆಎಸ್ ರಸ್ತೆ ಸೇರುವ ನಾಲ್ಕು ಕಿಲೋಮೀಟರ್ ರಸ್ತೆಗೆ ನೂರ ಐವತ್ತು ಲಕ್ಷ, ಬಿಎಸ್ ರಸ್ತೆಯಿಂದ ನಾಗೇನಹಳ್ಳಿ ಮಾರ್ಗವಾಗಿ ಸಾಗುವ ಐದು ಕಿಲೋಮೀಟರ್ನ ಜಿಲ್ಲಾ ಮುಖ್ಯ ರಸ್ತೆಗೆ ಇನ್ನೂರ ಮೂರು ಲಕ್ಷ, ಹುಲಿಕೆರೆಯಿಂದ ಕರಡಿಗವಿ ಮಠಕ್ಕೆ ಸಾಗುವ ಎರಡು ಕಿಲೋಮೀಟರ್ ರಸ್ತೆಗೆ ನೂರ ಐವತ್ತು ಲಕ್ಷ, ಎಸ್ಜಿ ರಸ್ತೆಯಿಂದ ಮಲ್ಲಿಗೆಹಳ್ಳಿಗೆ ಸಾಗುವ ಏಳು ಕಿಲೋಮೀಟರ್ನ ಜಿಲ್ಲಾ ಮುಖ್ಯ ರಸ್ತೆಗೆ ಐನೂರು ಲಕ್ಷ ಹಾಗೂ ರಾಜ್ಯ ಹೆದ್ದಾರಿ ಇನ್ನೂರ ಐವತ್ತೈದರಲ್ಲಿ ಧರ್ಮಾಪುರದಿಂದ ಬಳ್ಳೆಕೆರೆವರೆಗೆ ಮೂರು ಕಿಲೋಮೀಟರ್ ಇರುವ ಹೆದ್ದಾರಿಗೆ ನಾನೂರು ಲಕ್ಷ ರು ವೆಚ್ಚದಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ನಂತರ ಶಾಸಕರಾದ ಎಚ್ ಡಿ ತಮ್ಮಯ್ಯ ಮಾತನಾಡಿ, ನಮ್ಮ ಸರ್ಕಾರ ಗ್ಯಾರಂಟಿಗಳ ಜೊತೆಗೆ ಅಭಿವೃದ್ಧಿಗೂ ಬದ್ಧವಾಗಿದೆ ಎನ್ನುವುದಕ್ಕೆ ಈ ಗುದ್ದಲಿ ಪೂಜೆಗಳೇ ಸಾಕ್ಷಿ ಎಂದರು. ಒಟ್ಟಾರೆ ಕ್ಷೇತ್ರದ ಡಾಂಬರೀಕರಣಕ್ಕೆ ಮುಖ್ಯಮಂತ್ರಿಗಳ ವಿಶೇಷ ನಿಧಿ ಹಾಗೂ ಪಿಡಬ್ಲ್ಯೂಡಿ ಇಲಾಖೆಯಿಂದ ಇಪ್ಪತ್ತು ಕೋಟಿಗೂ ಹೆಚ್ಚು ಹಣ ಬಂದಿದ್ದು, ಮಳೆ ಹೆಚ್ಚಾಗಿ ಇದ್ದ ಕಾರಣ ಅದರ ಗುದ್ದಲಿ ಪೂಜೆಗಳನ್ನು ಈಗ ನೆರವೇರಿಸುತ್ತಿದ್ದೇವೆ ಎಂದರು.
ಶೋಷಿತ ವರ್ಗ, ಬಡವರ ಪರ ಏನು ಬಸವಣ್ಣವರು ಅಂಬೇಡ್ಕರ್ ಅವರು ಹೇಳಿದ್ರು ಅದನ್ನ ಚಾಚೂ ತಪ್ಪದೆ ಪಾಲಿಸ್ತಾ ಇರ್ತಕ್ಕಂಥ ಮುಖ್ಯಮಂತ್ರಿ ಈ ದೇಶದಲ್ಲಿ ಯಾರು ಇದ್ರೆ ಅದು ನಮ್ಮ ನೆಚ್ಚಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಂತೇಳಿ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಆ ಚುನಾವಣಾ ಪೂರ್ವದಲ್ಲಿ ನಾವು ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದು ಬಡವರ ಪರವಾಗಿ, ಬಡವರ ಬದುಕನ್ನ ಕಟ್ಕೊಡ್ಲಿಕ್ಕೆ, ಬಡವರ ಬದುಕನ್ನ ಕಟ್ಕೊಡ್ಲಿಕ್ಕೆ. ಆ ರಸ್ತೆ ಚರಂಡಿ ಎಲ್ಲರೂ ಮಾಡ್ತಾರೆ, ಅದೇನು ದೊಡ್ಡ ವಿಷಯ ಅಲ್ಲ. ಆದ್ರೆ ಬಡವರ ಬದುಕು ಏನು ಅಂತ ಹೇಳಿದ್ರೆ, ಬಡವರ ಒಂದು ಸಿದ್ದರಾಮನ ಉಂಡಿಯಿಂದ ಬಂದಂತ ಒಬ್ಬ ಸಾಮಾನ್ಯ ರೈತ ಕುಟುಂಬದ ಸಿದ್ದರಾಮಯ್ಯನವರು. ನಾನು ಸಹ ಇಲ್ಲಿ ಜನರ ಪ್ರೀತಿಯಿಂದ ಶಾಸಕರಾಗಿರೋದು ಒಬ್ಬ ಸಾಮಾನ್ಯ ರೈತ ಕುಟುಂಬದಿಂದ ಬಂದಿರತಕ್ಕಂಥವನ್ನ ಶಾಸಕರನ್ನಾಗಿ ಮಾಡಿದ್ದಾರೆ. ಅವ್ರೇನ್ ಮಾಡಿದ್ರು ಅಂತ ಹೇಳಿದ್ರೆ, ಹಸಿದವನ್ನ ಯಾರು ಬಳಲ್ಬಾರ್ದು ಅಂತ ಹೇಳಿ ಹತ್ತು ಕೆಜಿ ಅಕ್ಕಿನ ಮೊದಲು ಮುಖ್ಯಮಂತ್ರಿ ಆದ ತಕ್ಷಣ ಅನ್ನಭಾಗ್ಯ ಯೋಜನೆ ಘೋಷಣೆ ಮಾಡಿದ್ರು. ಅದೇ ರೀತಿ ಬೆಲೆ ಏರಿಕೆಯಿಂದ ತತ್ತರಿಸಿದ ಹೆಣ್ಣು ಮಕ್ಕಳು ಕುಟುಂಬ ನಿರ್ವಹಣೆ ಮಾಡೋದು, ನಾವ್ ಇಲ್ಲೆಲ್ಲ ಪುರುಷರಿದ್ದೀವಿ, ಎಷ್ಟೇ ಪುರುಷರಿದ್ರು ನಮ್ಮ ಮನೆ ಕುಟುಂಬ ನಿರ್ವಹಣೆ ಮಾಡೋದು ನಮ್ಮ ಮನೆ ಯಜಮಾನರು. ಏನು ಲಕ್ಷ್ಮಣಪ್ಪ ಮಾಸ್ಟ್ರೆ, ಹೆಣ್ಮಕ್ಳೇ, ಅವರಿಗೆ ಎರಡ್ ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಕೊಟ್ರು. ಅದೇ ರೀತಿ ಬಡವರಿಗೆ ಕರೆಂಟ್ ಕಟ್ಟಕ್ಕಾಗಲ್ಲ ಕರೆಂಟ್ ಬಿಲ್ ಅಂತ ಇನ್ನೂರು ಯೂನಿಟ್ವರೆಗೂ ಗೃಹ ಜ್ಯೋತಿ ಯೋಜನೆಯಲ್ಲಿ ಕರೆಂಟ್ ಫ್ರೀ ಮಾಡಿದ್ವಿ. ಅದೇ ರೀತಿ ಹೆಣ್ಣು ಮಕ್ಕಳಿಗೆ ಉಚಿತವಾಗಿ ಬಸ್ ಪ್ರಯಾಣ ಕೆಂಪು ಬಸ್ಸಲ್ಲಿ ಅಂತ ಶಕ್ತಿ ಯೋಜನೆ ತಂದ್ವಿ. ಬಡವರ ಮನೆ ಮಕ್ಕಳು ಡಿಗ್ರಿ ಮುಗಿದ್ಮೇಲೆ ಕೆಲಸ ಹುಡ್ಕಕ್ ಮೂರು ವರ್ಷ ದುಡ್ಡಿರಲ್ಲ ಅಂತ ಮೂರ್ ಸಾವಿರ ರೂಪಾಯಿ ಯುವ ನಿಧಿ. ಈ ಐದು ಗ್ಯಾರಂಟಿ ಕೊಟ್ಟಂತ ನಮ್ಮ ಮುಖ್ಯಮಂತ್ರಿ ನಂತರ ಅಭಿವೃದ್ಧಿ ಪಥದ ಹತ್ರ ಈಗ ನಡೀತಾ ಇದ್ದು, ಈಗ ಹಲವಾರು ಅಭಿವೃದ್ಧಿ ಕೆಲಸಗಳನ್ನ ನಮ್ಮ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದೀವಿ. ಈಗಾಗಲೇ ಏನು ಸಕರಾಪಟ್ಟಣದಿಂದ ಬಾಣಾವರದವರೆಗೂ ನಡೆಯುವ ರಸ್ತೆ ನೀವೆಲ್ಲ ನೋಡಿದಿರಿ. ಸುಮಾರು ಇಪ್ಪತ್ತು, ಹಳೇದೊಂದು ಒಂಬತ್ತು, ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಾವು ಸಂಪೂರ್ಣ ಡಾಂಬರೀಕರಣ ರಸ್ತೆನ ಮಾಡ್ತಾ ಇದ್ದೀವಿ. ಈಗಾಗಲೇ ಅದೇ ರೀತಿ ಐದು ಕೋಟಿ ವೆಚ್ಚದಲ್ಲಿ ನಾವು ಮೇಲ್ನಳ್ಳಿಯಿಂದ ನಿಡಘಟ್ಟದವರೆಗೂ ರಸ್ತೆ ಮಾಡಿದ್ವಿ. ಅವೆಲ್ಲ ರಸ್ತೆ ಮುಗಿದ್ಮೇಲೆ ಈಗ ಮತ್ತೆ ನಾವು ತಗೊಂಡಿದ್ದೇವೆ ಏನು ಪಿ ಡಬ್ಲ್ಯೂ ಡಿಯಿಂದ ಇವತ್ತು ನಿನ್ನೆ ನಗರದಲ್ಲಿ ಇಪ್ಪತ್ತೆರಡುವರೆ ಕೋಟಿ ರೂಪಾಯಿನ ಚಿಕ್ಕಮಗಳೂರು ನಗರದ ರಸ್ತೆಗಳಿಗೆ ಗುದ್ಲಿ ಪೂಜೆ ಮಾಡಿದ್ವಿ. ಇವತ್ತು ಸಕರಾಪಟ್ಟಣ ಇಡೀ ಹೋಬಳಿ ಅಂದ್ರೆ ರೆವಿನ್ಯೂ ಹೋಬಳಿ ಸಖರಾಯಪಟ್ಟಣ ದೇವನೂರು ಈ ಭಾಗದನ್ನ ಇವತ್ತಿಂದ ಪ್ರಾರಂಭ ಮಾಡಿ ಈಗ ಬೆಳಿಗ್ಗೆ ಚಂದ್ರಶೇಖರಪುರದಲ್ಲಿ ಒಂದೂವರೆ ಕೋಟಿ ರೂಪಾಯಿ ರಸ್ತೆಗೆ ಗುದ್ಲಿ ಪೂಜೆಯನ್ನ ಮಾಡಿದ್ವಿ. ಅದೇ ರೀತಿ ಈಗ ನಾಗೇನಹಳ್ಳಿಲಿ ಎರಡು ಕೋಟಿ ರೂಪಾಯಿ ವರ್ಕ್ನ ಗುದ್ಲಿ ಪೂಜೆ ಮಾಡಿದ್ವಿ ನಾಗೇನಹಳ್ಳಿಲಿ. ಅದೇ ರೀತಿ ಈಗ ಹುಲಿಕೆರೆಯಿಂದ ಆ, ಕರಡಿಗವಿ ಮಠಕ್ಕೆ ಎರಡು ಕೋಟಿ ರೂಪಾಯಿನ ಗುದ್ಲಿ ಪೂಜೆಯನ್ನ ಮಾಡಿದ್ವಿ, ಆಯ್ತಾ. ಅದೇ ರೀತಿ ಇಲ್ಲಿಂದ ಏನು ಮೇಲ್ನಳ್ಳಿಯಿಂದ ಸ್ವಾಮಿ ಕಟ್ಟೆವರೆಗೂ ಐದು ಐದು ಕೋಟಿ ರೂಪಾಯಿ ಮಲಿಗೆ ಮಲಿಗೆನಹಳ್ಳಿ ಮುಖಾಂತರ ಐದು ಕೋಟಿ ರೂಪಾಯಿ ವರ್ಕ್ನ ಪ್ರಾರಂಭ ಮಾಡಿದ್ದೀವಿ. ಅದೇ ರೀತಿ ಏನು ಕಡೂರು ಧರ್ಮಾಪುರ ಜೋಡಿಲಿಂಗದಲ್ಲಿ ನಿಡಘಟ್ಟ, ಜೋಡಿಲಿಂಗದಲ್ಲಿಂದ ನಿಡಘಟ್ಟ ಏನ್ ಮುಟ್ಟುತ್ತೆ ಅದಕ್ಕೆ ನಾಲ್ಕು ಕೋಟಿ ರೂಪಾಯಿ ವರ್ಕ್ನ ಮಾಡಿದ್ದೀವಿ. ಒಟ್ಟು ಇವತ್ತು ಹದಿನಾಲ್ಕು ಕೋಟಿ ರೂಪಾಯಿ ಕಾಮಗಾರಿಗೆ ಇವತ್ತು ಮಾಡಿದೀವಿ ಶಂಕುಸ್ಥಾಪನೆನ. ಇನ್ನು ಮತ್ತೆ ಇಪ್ಪತ್ತೊಂಬತ್ತನೇ ತಾರೀಕು ದೇವನೂರು ಭಾಗದ ರಸ್ತೆಗಳಿಗೆ ಗುದ್ಲಿ ಪೂಜೆ ಮಾಡ್ತೇವೆ, ಅಭಿವೃದ್ಧಿ ಕೆಲಸವನ್ನ ಮಾಡ್ತೇವೆ. ನಾವು ಈ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳ್ತೇನೆ, ವಿರೋಧ ಪಕ್ಷದವ್ರು ಇರೋದೇ ವಿರೋಧ ಮಾಡ್ಲಿಕ್ಕಾಗಿ, ವಿರೋಧ ಪಕ್ಷದಲ್ಲಿ ಇರೋದೇ ವಿರೋಧ ಪಕ್ಷ ಮಾಡೋಕ್ಕಾಗಿ. ಅವ್ರು ವಿರೋಧ ಮಾಡೋದಕ್ಕೆ ನಾವೇನು ಬೇಜಾರು ಮಾಡ್ಕೊಳಲ್ಲ. ನಾವು ನಮ್ಮನ್ನ ಜನ ಚುನಾಯಿತರನ್ನಾಗಿ ಮಾಡಿದಾಗ ವಿರೋಧ ಪಕ್ಷದವರು ಆರೋಗ್ಯಕರವಾಗಿ ವಿರೋಧ ಮಾಡಿದಾಗ ನಾವು ಆರೋಗ್ಯಕರವಾಗಿ ಉತ್ತರ ಕೊಡ್ತೀವಿ. ಅವ್ರು ಆರೋಗ್ಯಕರವಾಗಿ ಬಿಟ್ಟು ವೈಯಕ್ತಿಕವಾಗಿ ಅವ್ರೇನಾದ್ರು ವಿರೋಧ ಮಾಡಿದ್ರೆ ಅವರ ವೈಯಕ್ತಿಕ ನಿಂದನೆಗಳಿಗೆ ಜನ ಮುಂದೆ ಪಾಠ ಕಲಿಸ್ತಾರೆ. ಈಗ ನಾವು ಹಾಗಾಗಿ ನಾವೇನು ಅಂತ ಹೇಳಿದ್ರೆ, ನಾವು ನಮ್ಮ ಅಭಿವೃದ್ಧಿ ಕೆಲಸಗಳ ಮುಖಾಂತರ ಬಡವರ ಪರ ಜನರ ಪರ ಕೆಲಸ ಮಾಡೋದ್ರ ಮುಖಾಂತರ ಉತ್ತರ ಕೊಡ್ತೀವಿ ಬಿಟ್ರೆ ಬಾಯಲ್ಲಿ ಉತ್ತರ ಕೊಡಲ್ಲ ನಾನು. ಆ ನಮ್ಮ ಸರ್ಕಾರನೂ ಅಷ್ಟೇ, ನಮ್ಮ ಮುಖ್ಯಮಂತ್ರಿನೂ ಅಷ್ಟೇನೆ. ನಾವೆಲ್ಲೂ ನಾನು ಅಂತ ನಾನೆಲ್ಲೂ ನಾನು ಹೇಳಲ್ಲ, ನಮ್ಮ ಮುಖ್ಯಮಂತ್ರಿನೂ ಹೇಳಲ್ಲ, ನಾವು ಅಂತ ಹೇಳ್ತೀವಿ. ಸಾಮೂಹಿಕವಾಗಿ ನಾವೆಲ್ಲ ಒಟ್ಟಾಗಿ ಪ್ರಯತ್ನ ಪಟ್ಟಾಗ ಚುನಾಯಿತ ಪ್ರತಿನಿಧಿಗಳು ನಮ್ಮ ಜವಾಬ್ದಾರಿನ ಸಮರ್ಪಕವಾಗಿ ಮಾಡಿದ್ರೆ ಆಗ ಜನರ ಬದುಕನ್ನ ಹಸನಾಗಿ ಮಾಡ್ದಂಗೆ ಆಗ್ತದೆ ಅಂತ. ಅದೇ ರೀತಿ ಈ ಭಾಗದ ಎಲ್ಲ ಮುಖಂಡರು ಜನ ನಾವು ಚುನಾವಣಾ ಪೂರ್ವದಲ್ಲಿ ಬಂದಾಗ ನಿಮಗೆ ಅಭಿವೃದ್ಧಿಗಿಂತ ಹೆಚ್ಚು ನಮಗೆ ಕೆರೆಗಳಿಗೆ ನೀರು ತುಂಬಿಸ್ಕೊಡ್ಬೇಕು, ರೈತರಿಗೆ ನೀರು ತುಂಬಿಸ್ಕೊಡ್ಬೇಕು ಅನ್ನೋ ಒಂದು ಮಾತನ್ನ ಕೇಳಿದ್ರು. ಅದನ್ನ ಮೊದಲನೇ ಭಾಗದಲ್ಲಿ ನೋಡಿ, ಯೋಗ ಯೋಗ ನಾವು ಶಾಸಕರಾದ್ವಿ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ್ರು, ಡಿ ಕೆ ಶಿವಕುಮಾರ್ ನೀರಾವರಿ ಮಂತ್ರಿ ಆದ್ರು. ಇದೇ ಡಿ ಕೆ ಶಿವಕುಮಾರ್ ಇದೇ ಸಿದ್ದರಾಮಯ್ಯ ಅವರಿದ್ದಾಗ ಎತ್ತ ಎತ್ತಿನೊಳೆ ಯೋಜನೆ ಪ್ರಾರಂಭ ಆಯ್ತು. ಆಗ ವಿರೋಧ ಪಕ್ಷದವ್ರು ಇದೆಲ್ಲ ಬರುತ್ತೆ, ಸಕಲೇಶ್ಪುರದಿಂದ ಮೋಟರ್ ಎತ್ತೆ ಅಲ್ಲಿಂದ ಇಲ್ಲಿಗೆಲ್ಲ ಬರುತ್ತಂತ. ಅದೇ ನಮಗೆ ಅಲೋಕೇಶನ್ ಆಗಿಲ್ಲ, ಅದಿರೋದು ಕೋಲಾರ ಚಿಂತಾಮಣಿ ಆ ಭಾಗಕ್ಕೆ. ಆದ್ರೆ ಅವ್ರಿಗೊಂದು ಸಣ್ಣ ತಕರಾರಾದಂತ ಸಂದರ್ಭದಲ್ಲಿ ನಮ್ಮ ಮನವಿ ಮೇರೆಗೆ ಕಳೆದ ವರ್ಷ ಈ ವರ್ಷ ಎತ್ತಿನೊಳೆ ನೀರು ಬಂದಿದ್ರಿಂದ ಇಡೀ ದೇವನೂರು ಕೆರೆ, ಮಾಚನಹಳ್ಳಿ ಕೆರೆ, ಕುರುಬ್ರಹಳ್ಳಿ ಕೆರೆ, ಬೆಳವಾಡಿ ಕೆರೆ ತುಂಬಿ ಹರಿದು ಇವತ್ತು ನೀರು ಹರಿದು ಹೋಗ್ತಾ ಇದೆ. ಅದೇ ರೀತಿ ಒಳ್ಳೆ ಮಳೆ ಬಂದ್ರೆ ಮಾತ್ರ, ಸಿದ್ದರಾಮಯ್ಯನವ್ರು ಮುಖ್ಯಮಂತ್ರಿ ಆದ್ರೆ ಮಳೆ ಬರಲ್ಲ ಬರಗಾಲ ಅಂತಿದ್ರು, ಆ ಅಪವಾದನೂ ಹೋಯ್ತು. ಆ ಅಪವಾದನೂ ಕಳೆದ ಎರಡು ವರ್ಷದಿಂದ ಒಳ್ಳೆ ಮಳೆ ಬಂದು ಎಲ್ಲ ರೈತರ ಕೆರೆ ಕಟ್ಟೆ ಡ್ಯಾಮ್ಗಳು ತುಂಬಿ ಹರಿತಾ ಇದಾವೆ. ಈಗ ಈಗಿನ ಕೆರೆನೂ ಕೆರೆ ತುಂಬಿ ಹರಿತಾ ಇದೆ. ಹಿಂದಿನ ಸರ್ಕಾರ ಹಿಂದಿನ ಶಾಸಕರು, ನಾನೇನೆ ಅದನ್ನ ಯಾರ್ಯಾರು ಏನೇನ್ ಮಾಡಿರ್ತಾರೋ ಅವ್ರವ್ರ ಪುಣ್ಯ ಅವ್ರಿಗೆ ತಲುಪಬೇಕು, ನಾನು ಯಾವ್ದನ್ನು ಮುಚ್ಚು ಮರೆ ಇಡಲ್ಲ. ಹಿಂದಿನ ಸರ್ಕಾರ ಹಿಂದಿನ ಶಾಸಕರು ಬೆರಟಿ ಕೆರೆ ಯೋಜನೆನ ಮಾಡಿದ್ರು. ಆದ್ರೆ ಸತೀಶ್ ಅವ್ರು ಹೇಳ್ದಂಗೆ ಈ ಹಿಂದೆ ಒಂದ್ ಕೋಟಿಗಿತ್ತು, ಅದನ್ನ ಒಂಬತ್ತು ಕೋಟಿ ಮಾಡಿದ್ರು. ಆದ್ರೆ ಅವತ್ತೇ ಆಗಿದ್ರೆ ಈ ಸಮಸ್ಯೆ ಬರ್ತಾ ಇರ್ಲಿಲ್ಲ. ಆ ನಂತರ ನಿಮಗೆ ಗೊತ್ತಿದೆ, ಇದೇ ನಾಗೇನಹಳ್ಳಿ ಪಂಚಾಯತಿಯ ಕೆಲವರು ವ್ಯಕ್ತಿಗಳು ಸ್ವಲ್ಪ ಹಾಲಿಗೆ ವಿಷ ಹುಳಿ ಹಿಂಡ್ಬಿಟ್ರು. ಅದ್ರ ಪ್ರಯುಕ್ತ ಇವತ್ತು ಆ ಕಾಮಗಾರಿ ತಡೆ ಹಿಡಿದಿದ್ದಾರೆ.
ಈ ಸಮಯದಲ್ಲಿ ಪಕ್ಷದ ಮುಖಂಡರು ಹಾಗೂ ಜನಪ್ರತಿನಿಧಿಗಳು ಇದ್ದರು.
Isiri Today, voice of democracy.